ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವ ರೆಸಿಪಿ ನನ್ನ ಅಜ್ಜಿ ಮಾಡ್ತಿದ್ರಂತೆ, ಅದನ್ನು ನನ್ನ ಅಮ್ಮ ಮಾಡಿ ತೋರಿಸ್ತಾ ಇದ್ದಾರೆ. ರಿಯಲಿ ಈ ಟೇಸ್ಟ್ ತುಂಬ ಡಿಫ್ರೆಂಟ್ ಆಗಿತ್ತು. ಮೊದಲಿನ ಕಾಲದಲ್ಲಿ ಎಲ್ಲರೂ ಈ ಥರ ಒಗ್ಗರಣೆ ಕೊಡ್ತಾ ಇದ್ರಂತೆ, ಹಾಗೆ ಜಾಸ್ತಿ ಎಣ್ಣೆನೂ ಯೂಸ್ ಮಾಡ್ತಾ ಇದ್ದಿಲ್ಲಂತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋದು ಹುಣಸೆ ಸೊಪ್ಪು. ಇದು ಸ್ವಲ್ಪ ಹುಳಿ ಟೇಸ್ಟ್ ಇರುತ್ತೆ, ಪುಂಡೆ ಪಲ್ಯ ಮಾಡ್ತಾರಲ್ಲ ಆ ಥರ ಟೇಸ್ಟ್ ಬರುತ್ತೆ. ಇದಕ್ಕೆ ಅಮ್ಮ ಒಂದು ಕಪ್ಪು ಜವಾರಿ ಹೆಸರು ಕಾಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಅದನ್ನು ಮೊದಲು ಚೆನ್ನಾಗಿ ತವ ಮೇಲೆ ಹುರ್ಕೋಬೇಕು. ನಂತರ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯೋದಕ್ಕೆ ಇಟ್ಟು ಆ ಹೆಸರು ಕಾಳನ್ನು ಹಾಕಿ ಅರ್ಧ ಗಂಟೆ ಕುದಿಯೋದಕ್ಕೆ ಬಿಡಬೇಕು. ಹೆಸರು ಕಾಳು ಆಲ್ಮೋಸ್ಟ್ ಕುದಿದ ಮೇಲೆ ತೊಳ್ಕೊಂಡು ಇಟ್ಕೊಂಡಂಥ ಒಂದು ಕಟ್ಟು ಹುಣಸೆ ಸೊಪ್ಪನ್ನು ಹಾಕಿ ಮುಚ್ಚಿ 5 ನಿಮಿಷ ಬಿಡ್ತೀನಿ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಬೇಕಾದ ಇಂಗ್ರೀಡಿಯೆಂಟ್ಸ್ ಏನಂದರೆ ಜೀರಿಗೆ, ಮೆಂತ್ಯಕಾಳು, 6ರಿಂದ 8 ಎಸಳು ಬೆಳ್ಳುಳ್ಳಿ, 2 ಟೇಬಲ್ ಸ್ಪೂನ್ ಶೇಂಗಾ, ಸ್ವಲ್ಪ ಕರಿಬೇವು, 6ರಿಂದ 8 ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡ್ಬೋದು ಅಮ್ಮ ಈ ಥರ ಕಲ್ಲಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಒಂದೊಂದಾಗಿ ಕುಟ್ಟಿ ತೆಗಿತಾ ಇದ್ದಾರೆ. ಈ ಥರ ಕುಟ್ಟೋದ್ರಿಂದ ಟೇಸ್ಟ್ ತುಂಬ ಡಿಫ್ರೆಂಟಾಗಿ ಬರುತ್ತೆ. ಎಸ್ಪೆಷಲಿ ಮೆಂತ್ಯ ಬೀಜದ ಘಮ ತುಂಬ ಚೆನ್ನಾಗಿರುತ್ತೆ. ನಾವು ಕುಟ್ಕೋತಿರುವಂಥ ಇಂಗ್ರೀಡಿಯೆಂಟ್ಸು ತರ್ತರಿಯಾಗಿ ಇರಬೇಕು, ತುಂಬ ಫೈನ್ ಪೇಸ್ಟಾಗಿ ಇರಬಾರ್ದು. ಈ ಥರ ಫ್ರೆಶ್ ಆಗಿ ನಾವು ಮಸಾಲ ರೆಡಿ ಮಾಡ್ಕೋದ್ರಿಂದ ಆ ಪಲ್ಯದ ಟೇಸ್ಟು ಡಬಲ್ ಆಗುತ್ತೆ. ನಾ ಇಲ್ಲಿ ಯೂಸ್ ಮಾಡ್ತಿರೋದು ಹಸಿಮೆಣಸಿನ್ಕಾಯಿ, ಯಾವುದೇ ಥರ ಒಣ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾ ಇಲ್ಲ. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕುಟ್ಕೋತೀನಿ. ಆಮೇಲೆ ಫ್ರೆಶ್ ಆಗಿರುವ ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಕರಿಬೇವನ್ನು ಹಾಕಿ ಚೆನ್ನಾಗಿ ಕುಟ್ಕೋತೀನಿ. ಇದರಿಂದ ಸ್ವಲ್ಪ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಹುರ್ಕೊಂಡಂಥ ಶೇಂಗಾನು ಈ ಥರ ತರ್ತರಾಗಿ ಕುಟ್ಕೊಂಡು ಇಟ್ಕೋತೀನಿ. ಬೇಸಿಗೆ ಸಮಯದಲ್ಲಿ ಈ ಥರ ಹೆಸರು ಕಾಳು ಮತ್ತು ಸೊಪ್ಪಿನ ಪಲ್ಯ ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಜೊತೆಗೆ 1 ಟೀ ಸ್ಪೂನ್ ಅರಿಶಿಣದ ಪುಡಿ ಹಾಕಿ ನಾನು ಇಟ್ಕೋತಾ ಇದ್ದೀನಿ. ಇದನ್ನು ಕುದಿಯೋಕಿಟ್ಟ ಹೆಸರು ಕಾಳಿನಲ್ಲಿ ಒಂದೊಂದು ಇಂಗ್ರೀಡಿಯೆಂಟ್ಸ್ ಹಾಕಿ ಇಡ್ತಾ ಇದ್ದೀವಿ. ಮಿಕ್ಸ್ ಮಾಡಬಾರ್ದು, ಅದೇ ಥರ ನಾನು ಏನು ಹಾಕಿಟ್ಟಿರ್ತೀನಲ್ಲ ಅದೇ ಥರ ಬಿಟ್ಟು ಅದರ ಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಆ ಕಾವಿನಲ್ಲಿ ಅದು ಚೆನ್ನಾಗಿ ಮತ್ತೆ ಬೇಯುತ್ತೆ. ಸೊ ಇದರಾಗಿ ಸ್ಪೆಷಲಾಗಿ ನಾವು ಒಗ್ಗರಣೆ ಹಾಕೋದಿಲ್ಲ, ಡೈರೆಕ್ಟಾಗಿ ಈ ಥರ ನಾವು ಹಸಿದ ಮಾಡ್ಕೊಂಡಂಥ ಮಸಾಲೆಯನ್ನು ಹಾಕಿ ಮೇಲೆ ಎಣ್ಣೆ ಹಾಕಿ ಬಿಡೋದರಿಂದ ಟೇಸ್ಟು ಬೇರೆ ಥರ ಬರುತ್ತೆ. ಈ ಥರ ಟ್ರೈ ಮಾಡಿ ನೋಡ್ಬೋದು. ಹಾಗೆ ಮುಚ್ಚಿ ಇಡೋದರಿಂದ ಅದರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಂತರ 10 ನಿಮಿಷದ ನಂತರ ನಾವು ಅದನ್ನು ತೆಗೆದು ಈ ಥರ ಕಡ್ಗೋಲು ಅಂತಿರುತ್ತೆ ಅಥವಾ ಯಾವುದೋ ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ತರ್ತರಿಯಾಗಿ ಬರುತ್ತೆ ಪಲ್ಯ, ತುಂಬ ಸಾಫ್ಟು ಆಗಿರಬಾರ್ದು, ಸ್ವಲ್ಪ ದಪ್ಪಾಗಿ ಉಳಿಬಾರ್ದು. ಈ ಥರ ಮಾಡೋದ್ರಿಂದ ಪಲ್ಯ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ತರ್ತರಿಯಾಗಿ ಗ್ರೇವಿ ಥರ ಪಲ್ಯ ಬರುತ್ತೆ. ಇದನ್ನು ನಾವು ಬಿಸಿ ರೊಟ್ಟಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಪಕ್ಕದಲ್ಲಿ ಅಗಸಿ ಖಾರ ಅಂತ ಬರುತ್ತೆ ನಮ್ಮ ಉತ್ತರ ಕರ್ನಾಟಕದಲ್ಲಿ, ಅದ್ರ ಜೊತೆ ತಿಂದರೆ ಆಹಾ ಸೂಪರಾಗಿರುತ್ತೆ.
ಪಲ್ಯ ಇದ್ದರೆ ಸಾಕು, ಚಪಾತಿ, ರೊಟ್ಟಿ ಮತ್ತು ರೈಸ್ ಜೊತೆ ಕಾಂಬಿನೇಷನ್ ಮಾಡಿ ತಿನ್ಬೋದು. ಈ ಥರ ಪಲ್ಯ ಮಾಡ್ತೀರಾ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಖುಷಿ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ರೆಸಿಪಿ ಜೊತೆ ಸಿಗ್ತೀನಿ. Thank you for watching.